BCCಗೆ ಜಾಯ್ನ್ ಆಗಿ 4 ವರ್ಷ ಆತ್ರಿ ಈಗ.
4 ವರ್ಷ.
4 ವರ್ಷ ಆಯ್ತು ರೀ. KVG bank ರೀ.
KVG ಯಾವ ಕವರ್
ಹಾಂ, KVG Hirebagewadi bank. ನಮ್ಮ ಸುತ್ತಮುತ್ತ ಒಂದು 10-12 ಹಳ್ಳಿ ಬರ್ತಾವೆ ರೀ.
ಸರ್ವಿಸ್ ಕೊಡ್ತೀವಿ.
ಎಲ್ಲ ಊರಿಗೂ ಸರ್ವಿಸ್ ಕೊಟ್ಟು ಮನೆ ಮನೆಗೂ ಹೋಗ್ತಾರೆ. ಯಾರೋ ಭಾಳ ಎಮರ್ಜೆನ್ಸಿ ಇದ್ದವ್ರು ಪಾಪ ಫೋನ್ ಹಚ್ತಾರೆ ರೀ. ಫೋನ್ ಹಚ್ಚಿರಿಂದ ಬಂದು ಪಾಪ ಅವರು ನಮ್ಮ ಮನೆ ತನಕ ಬಂದು ನಾನು ಕರ್ಕೊಂಡು ಹೋಗಿ ತೆಗಿಸ್ಕೊಂಡು ಇದನ್ನು ಮಾಡ್ತಾರೆ. ಸರ್ವಿಸ್ ಚಲೋ ಐತ್ರಿ ಸರ್. ಅದರಿಂದ ನಾನು ಮಾತ್ರ ಯಾರು ಹೆಂಗೇನೋ ಗೊತ್ತಿಲ್ಲ ರೀ, ಒಟ್ಟು ನಾನು ಮಾತ್ರ ಫುಲ್ ಇಂಪ್ರೂವ್ಮೆಂಟ್ ಆಗೇನಿ ರೀ ಅದ್ರೊಳಗೆ.
ಏನೇನು ಸರ್ವಿಸ್ ಕೊಡ್ತೀವಿ?
ನಾವು ಸರ್ವಿಸ್ ರೀ PMJDY, SBY ಮತ್ತು ಅಕೌಂಟ್ ಓಪ್ನಿಂಗ್ ರೀ. ಅಕೌಂಟ್ ಓಪ್ನಿಂಗ್ ಬರ್ಲಾರ್ದೆ ಇದ್ದವ್ರು ಪಾಪ ಅಂಗವಿಕಲರು ಇರ್ತಾರೆ, ಅವ್ರಿಗೆ ಬ್ಯಾಂಕಿನ ತನಕ ಬಂದು ನಾವು ಮಾಡೋಕೆ ಆಗಂಗಿಲ್ಲ ರೀ. ಅವ್ರದ್ದು ಎಲ್ಲ ನಾ ಮನೆಗೆ ಹೋಗಿ ಕಾಸನ ಅವ್ರದ್ದು ಅಕೌಂಟ್ ಓಪ್ನಿಂಗ್ ಈಗಂತೂ ನಮ್ಮ ಮಷಿನ್ ಒಳಗೆ ನಾವು ಮಾಡ್ಬೋದು ರೀ ಅಕೌಂಟ್ ಓಪ್ನಿಂಗ್ ರೀ. ಅಕೌಂಟ್ ಓಪ್ನಿಂಗ್ ಮನ್ಯಾಗ ಮಾಡ್ತೇವೆ ರೀ. PMJDY, SBY ಅವನ್ನೆಲ್ಲ ಮನ್ಯಾಗ ಸ್ಕೊಂಡ್ ಸರ್ ಡೆಪಾಸಿಟು, ವಿಡ್ರಾಲ್ ರೀ, ಫಂಡ್ ಟ್ರಾನ್ಸ್ಫರ್ ಎಲ್ಲ ಮಾಡ್ತೇವೆ ರೀ. ಹಾಂ, ಏನೇನು ಮುಖಾಂತರ ರೀ.
NRM ಮುಖಾಂತರ ಬಿಸಿ
ಹಾಂ, BC ಸಖಿ ಆಗೇನು ರೀ. ಡೈಲಿ ಅಂದ್ರೆ ನಮ್ದು 3-4 ಲಕ್ಷ ರೂಪಾಯಿ ಮಟ್ಟ ಆಗ್ತೈತೆ ರೀ ಸರ್
ಮಂತ್ಲಿ.
ಮಂತ್ಲಿ. ಈಗ ನಾ ಸಂಡೇ ಸುಟ್ಟಿ ಅದು ಇದ್ದಾಗ ಸ್ವಲ್ಪ ಇದನ್ನ ಆಗ್ತೈತೆ ರೀ. 1 ಕೋಟಿ ಸನೇಕ ಆಗಿರ್ತೈತೆ ಸರ್.
ಎಷ್ಟು ಕಮಿಷನ್ ಬರ್ತದೆ ಮಂತ್ಲಿ ನಿಮಗೆ?
ಕಮಿಷನ್ 25ರ ಮಟ್ಟ 30ರ ಮಟ್ಟ ಬರ್ತೈತೆ ರೀ ಸರ್.
30 ಬರ್ತಾ ಬರುತ್ತೆ.
ಹ್ಞೂ, ನಾ ಹೆಂಗೆ APY ಇದು ಮಾಡ್ರೆ ನನಗೆ ಬ್ಯಾಂಕ್ ವತಿಯಿಂದ ಕಮಿಷನ್ ಕೊಡ್ತಾರೆ. ಭಾಳ ಹೆಲ್ಪ್ ಆಗೈತೆ ರೀ ಸರ್. ನಮ್ದು ಅಚೀವ್ಮೆಂಟ್ ನಾವು ಈ ಕೆಲ್ಸಕ್ಕೆ ಸೇರಿದಾಗಿಂತ್ರ NRM ಇದ್ರ ಕಾಲು ಇಟ್ಟಾಗಿಂತ್ರ ನಮ್ಗೆ ಚಲೋನ ಆಗೈತೆ ರೀ ಸರ್. ಈಗ ನಾ ಮನೇನೂ ಕಟ್ಟೇನಿ ರೀ, ಸ್ವಂತ ಗಾಡಿನೂ ತೊಗೊಂಡ್ರಿ.
ಬಿಸಿ ಸಖಿ ಆಗಿ ನಿಮಗೆ ಹೆಮ್ಮೆ ಇದೆ?
BC ಸಖಿ ಆದಿಂದನೇ ರೀ ಸ್ವಂತ ಬಿಲ್ಡಿಂಗ್ ಕಟ್ಟೀನಿ ರೀ ನಾನು, ಸ್ವಂತ ನನ್ನ ಗಾಡಿ ನಾ ತೊಗೊಂಡ್ರಿ.
ಹಾಂ, ಖುಷಿಯಾಗಿದೆ, ಹೆಲ್ಪ್ ಆಗಿದೆ,
ಖುಷಿ ಆಗೈತೆ ರೀ. ಹಾಂ ರೀ, ನಮ್ಮ ಫ್ಯಾಮಿಲಿ ಒಳಗೂ ಈ ಸದ್ಯ ನಮ್ಮ ಫ್ಯಾಮಿಲಿ ಒಳಗೆ ಓದಿದ್ದಿಲ್ಲ ಅವರು ಪೈಲ ಹಿಂಗೆ ಕೆಲಸ ಎದಕ್ಕೆ ಹೋಗ್ತಿ, ಮನೆ ಮನೆ ಅಡ್ಡಾಡ್ಕೊಂತ ಕೆಲಸ ಎದಕ್ಕೆ ಮಾಡ್ತಿದ್ದಿ, ಗಂಡಸ್ರ ತನ ಎದಕ್ಕೆ ಅಡ್ಡಾಡ್ತಿದ್ದಿ, ಈ ಥರ ಎಲ್ಲ ಹೀಗೆಲ್ಲ ಅನ್ಸಿಕೊಂಡು ಮಾಡ್ಕೊಂಡ ನಾ ಇಲ್ಲೇ ನಮ್ಮ ಊರಾಗ ಪಂಚಾಯತಿ ಒಳಗೆ ಮಾಡ್ತೀನಿ, ನಾ ಅಲ್ಲಿ ಎಲ್ಲಿ ಹೋಗಂಗಿಲ್ಲ. ಹಂಗೆ ಹೇಳಿ ಕಾಸು ಫುಲ್ ಇಂಪ್ರೂವ್ಮೆಂಟ್ ಆದಂಗೆ ಈ ಸತ್ತಕ್ಕೆ ಅವ್ರನ್ನ ಲಘು ರೆಡಿ ಆಗು, ಹೋಗು, ಕೆಲಸ ಮಾಡ್ಕೊಂಡು ಅದು ಮನ್ಯಾಗಿನ ದಗದ ಮಾಡು, ನಿನ್ನ ಕೆಲಸ ನೀ ಮಾಡ್ಕೊಂಡು ಹೋಗು, ನಾ ಮಾಡ್ಕೋತೇವೆ ಅಂತ ಈ ಥರ ಹಿಂಗೆ ನಮ್ಗೆ ಸಪೋರ್ಟ್ ಮಾಡ್ತಾರೆ ರೀ ಮನ್ಯಾಗ.
ತುಂಬ ಹೆಲ್ಪ್ ಆಗಿದೆ.
ಭಾಳ ಹೆಲ್ಪ್ ಆಗೈತೆ ಸರ್, ಭಾಳ ಹೆಲ್ಪ್.
NRM.
ಯಾರು ಏನಕ್ಕೆ VC ಸಖಿ ಅಂತ ಈಗ ಎಲ್ಲರೂ ಹಿಂದೆ ಸರಿಯಾತಿದ್ದೀರಿ ನೋಡಿರಿ. ಎಲ್ಲರೂ ನಾವು ಮಾಡ್ಕೊಂಡು ಹೋದ್ರೆ ನಮ್ಮಂಥ ಅದೃಷ್ಟ ಅದರಷ್ಟು ಚಲೋ ಯಾವುದೂ ಇಲ್ರಿ. ಯಾರು ನಾವು ಈಗ ಆ್ಯಕ್ಚುಲಿ ಅಂದ್ರೆ ಹೇಳ್ಬೇಕಂದ್ರೆ ನಾವು ಎಲ್ಲ ಮನ್ಯಾಗ ಕುಂತು ಇದನ್ನು ಮಾಡೋರು. NRM ಯೋಜನೆ ಇಂತ್ರ ನಾ ಯಾವಾಗ ಕಾಲಿಟ್ಟು ನಾವು ಒಳಗೆ ಹೋಗಿದಲ್ರಿ. ಈಗ ಮನ್ಯಾಗ ಕುಂತ್ರೆ ಏನು ಉಪಯೋಗ ಇಲ್ಲ ಅನ್ನೋದು ನಮಗೆಲ್ಲ ಗೊತ್ತಾಗೈತೆ ರೀ ಸರ್. ಅಂಥ ಹೆಣ್ಮಕ್ಳು ಹೊರಗೆ ಬಂದು BC ಸಖಿ ಆಗಲಿ ಯಾವುದೋ ಒಂದು ಕೆಲಸನೂ ಆಗಿರಲಿ ಸರ್, ನಮ್ಮ ಸಂಘದೊಳಗೆ ಭಾಳ ಹೆಲ್ಪ್ನು ಮಾಡತ್ತಾರ ರೀ ಸರ್. ಲೋನ್ ಕೊಡ್ತಾರೆ ರೀ, ಬೇಕಾದಂಗೆ ಅವ್ರು ಯಾವ ಉದ್ಯೋಗ ಮಾಡ್ತಾರಂತ ಈಗ ಸರಿ ಆ ಉದ್ಯೋಗ ತಕ್ಕಂತನ ಅವ್ರು ಕೆಲಸನೂ ಕೊಡ್ತಾರೆ ಸರ್. ಅದನ್ನು ಅವ್ರು ಮಾಡ್ಕೊಂಡು ಅಚೀವ್ಮೆಂಟ್ ಮಾಡ್ಕೊಂತ ಹೋದ್ರೆ ಅವ್ರದ್ದು ಕೈ ಮೇಲೆ ಅವರೇ ನಿಂದಿರ್ಬೋದು ನೋಡ್ರಿ. ನಾವು ಈಗ ಆ್ಯಕ್ಚುಲಿ ಅಂದ್ರೆ ಹೇಳ್ಬೇಕಂದ್ರೆ ನಾವು ಎಲ್ಲ ಮನ್ಯಾಗ ಕುಂತು ಇದನ್ನು ಮಾಡೋರು. NRM ಯೋಜನೆ ಇಂತ್ರ ನಾ ಯಾವಾಗ ಕಾಲಿಟ್ಟು ನಾವು ಒಳಗೆ ಹೋಗಿದಲ್ರಿ. ಈಗ ಮನ್ಯಾಗ ಕುಂತ್ರೆ ಏನು ಉಪಯೋಗ ಇಲ್ಲ ಅನ್ನೋದು ನಮಗೆಲ್ಲ ಗೊತ್ತಾಗೈತೆ ರೀ ಸರ್. ಅಂಥ ಹೆಣ್ಮಕ್ಳು ಹೊರಗೆ ಬಂದು BC ಸಖಿ ಆಗಲಿ ಯಾವುದೋ ಒಂದು ಕೆಲಸನೂ ಆಗಿರಲಿ ಸರ್, ನಮ್ಮ ಸಂಘದೊಳಗೆ ಭಾಳ ಹೆಲ್ಪ್ನು ಮಾಡತ್ತಾರ ರೀ ಸರ್. ಲೋನ್ ಕೊಡ್ತಾರೆ ರೀ, ಬೇಕಾದಂಗೆ ಅವ್ರು ಯಾವ ಉದ್ಯೋಗ ಮಾಡ್ತಾರಂತ ಈಗ ಸರಿ ಆ ಉದ್ಯೋಗ ತಕ್ಕಂತನ ಅವ್ರು ಕೆಲಸನೂ ಕೊಡ್ತಾರೆ ಸರ್. ಅದನ್ನು ಅವ್ರು ಮಾಡ್ಕೊಂಡು ಅಚೀವ್ಮೆಂಟ್ ಮಾಡ್ಕೊಂತ ಹೋದ್ರೆ ಅವ್ರದ್ದು ಕೈ ಮೇಲೆ ಅವರೇ ನಿಂದಿರ್ಬೋದು ನೋಡ್ರಿ.